ಮತ್ತೊಂದ್ ಕಡೆ ಬೆಳಗಾವಿಯಲ್ಲಿ ಮೈಕ್ರೋ ಫೈನಾನ್ಸ್ ನಿಂದಾಗಿ ಮನೆಗೆ ಬೀಗ ಹಾಕಲಾಗಿದೆ. ಯಾರು ಇಲ್ಲದ ವೇಳೆ ಮನೆಯನ್ನ ಸೀಸ್ ಮಾಡಿದೆ. ಇದಕ್ಕಾಗಿ ಬೀದಿಗೆ ಬಿದ್ದಿದೆ ಒಂದಿಡೀ ಕುಟುಂಬ. ಬೆಳಗಾವಿ ಜಿಲ್ಲೆ ಕಿತ್ತೂರಿನ ಬೈಲೂರು ಗ್ರಾಮದಲ್ಲಿ ನಡೆದಿರುವ ಘಟನೆ ಇದು. ಯಲ್ಲಪ್ಪ ಬಸಪ್ಪ ಕುರಕುಂದ ಅನ್ನೋರ ಮನೆಯನ್ನ ಸೀಸ್ ಮಾಡಿದೆ ಈ ಖಾಸಗಿ ಫಿನಾನ್ಸ್ ಕಂಪನಿ. ಮನೆಯಲ್ಲಿ ಯಾರೂ ಇಲ್ಲದೆ ಇರುವ ಸಮಯದಲ್ಲಿ ಮನೆಯನ್ನ ಲಾಕ್ ಮಾಡ್ಕೊಂಡು ಹೋಗಿದ್ದಾರಂತೆ. ಮನೆ ಸೀಸ್ ಮಾಡಿರೋ ಹಿನ್ನೆಲೆಯಲ್ಲಿ ಇದೀಗ ಕುಟುಂಬಸ್ಥರು ಬೀದಿ ಪಾಲಾಗಿದ್ದು ಅಲ್ಲದೆ ಕಣ್ಣೀರ್ ಹಾಕ್ತಿದ್ದಾರೆ.
ಮುಂದ್ರಿ ನಾ ಯಾರನ್ನೂ ಹಾಕಿಲ್ರಿ ಸರ. ನಾವ್ ಒಟ್ಟ ಇದಕ್ ಹೋಗಿದ್ನ್ರಿ, ಬೆಳಗಾವ್ ಕೆಲ್ಸ ಐತಿ ಅಂತ ಹೇಳ್ರಿ. ನಮ್ಮ ನ್ಯಾನ ಬತ್ತಾವಕಾಕ್ ಹೋಗಿದ್ರಿ. ಬತ್ತಾವಕಾಗ ಹೋಗ ಅಂದ್ಲೆ ಅಂದ್ರ ಹುಡುಗರ್ ಕೆಲ್ಸಕ್ ಹೋಗಿದಾರ್ರಿ. ಸೊಸ್ತೆರು ಮಕ್ಳು ಹೋದಾಗ್ರಿ ಚಾವಿ ಹಾಕೊಂಡ್ ಹೋಗ್ಯಾರ್ರಿ ಅವ್ರು. ಎಂಟ್ ಲಕ್ಷ
ಎಷ್ಟು ತುಂಬಿರಿ ಈಗ?
ಈಗ್ರಿ ಒಂಬತ್ ಲಕ್ಷ ಚಿಲ್ಲರ್ ಕಟ್ಟಿದೇವ್ರಿ. ಐದ ವರ್ಷ ಅಂತ ಹೇಳ್ರಿ, ಈಗ ಎಂಟ್ ವರ್ಷ ನಾತಾರ್ರಿ. ಆರನೇ ವರ್ಷ ಚಾಲ್ತಿ ಐತ್ರಿ ಈಗ.
ಫೋನ್ ಅದು ಮಾಡಿ ಹೇಳಿರು ಏನಿಲ್ಲ ಇಲ್ರ.
ಏನು ಹೇಳಿಲ್ರಿ ಅವ್ರ ನಮ್ಗ, ಒಟ್ಟ ಹೇಳಿಲ್ರಿ. ನಾ ಐದ್ ಲಕ್ಷ ಕಟ್ಟ.
ನಮ್ಮ ಪ್ರತಿನಿಧಿ ಮೈಲಾರಿ ನೇರ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ನಾವು ಪೊಲೀಸೋ ಅಥವಾ ಸರ್ಕಾರದ ಅಧೀನದ ಸಂಸ್ಥೆಗಳು ಹಿಂಗೆ ಸೀಲ್ ಮಾಡೋದನ್ನ ಗಮನಿಸಿದ್ವಿ. ಪ್ರೈವೇಟ್ ಕಂಪನಿ ಇವ್ರಿಗೆ ಯಾರಂತೆ ಹಿಂಗ್ ಅಧಿಕಾರ ಕೊಟ್ಟವರು ಮನೆಗೆ ಬಂದು ಸೀಲ್ ಹಾಕೊಂಡು ಹೋಗ್ಲಿಕ್ಕೆ? ಇದೀಗ ಈ ಮನೆಯ ಮಾಲೀಕರು ಏನ್ ಹೇಳ್ತಿದ್ದಾರೆ, ಆ ಕುಟುಂಬ ಏನ್ ಹೇಳ್ತಾ ಇದೆ ಅಂತ ಹೇಳಿ.
ಖಂಡಿತ ಸ್ಮಿತಾ, ಬೆಳಗಾವಿಯಲ್ಲಿ ಕೂಡ ಏನು ಈ ಫೈನಾನ್ಸ್ಗಳ ಕಿರುಕುಳ ಕಿರುಕುಳ ಕೂಡ ಹಾವಳಿ ಹೆಚ್ಚಾಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮನೆಯನ್ನ ಸೀಸ್ ಮಾಡಬೇಕಾದ್ರೆ ಮೂರರಿಂದ ನಾಲ್ಕು ನೋಟಿಸ್ ಅನ್ನ ಕೊಡಬೇಕು. ಆದ್ರೆ ಮನೆಯಲ್ಲಿ ಇದ್ದ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಫೈನಾನ್ಸ್ ಕಂಪನಿ ಅವರು ಏನು ಮನೆಯನ್ನ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ. ಹೀಗಾಗಿ ಆ ಒಂದು ಕುಟುಂಬ ಕೂಡ ಈಗ ಬೀದಿಗೆ ಬಂದಿರುವಂತದ್ದು. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಬೈಲೂರು ಅನ್ನೋ ಒಂದು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಬಸಪ್ಪ ಕುರುಗುಂದ್ ಎಂಬುವರು ಏನು ಸಾಲವನ್ನ ಪಡೆದಿರ್ತಾರೆ. ಸುಮಾರು ಎಂಟು ಲಕ್ಷ ಸಾಲವನ್ನ ಪಡೆದಿರ್ತಾರೆ ಮತ್ತು ಒಂಬತ್ತು ಲಕ್ಷಕ್ಕೂ ಅಧಿಕ ಹಣವನ್ನ ಕೂಡ ಮರುಪಾವತಿ ಕೂಡ ಮಾಡಿರ್ತಾರೆ. ಆದ್ರೂ ಕೂಡ ಇನ್ನೂ ನಾಲ್ಕು ಲಕ್ಷ ಹಣವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾರೆ. ಇದನ್ನ ಈ ಹಣವನ್ನ ತುಂಬೋಕೆ ಆಗದಂತ ಸಂದರ್ಭದಲ್ಲಿ ಅವರು ಈ ರೀತಿಯಾಗಿ ಅಂದ್ರೆ ಮನೆಯನ್ನ ಸೀಸ್ ಮಾಡಿದ್ರೆ, ಅದು ಕೂಡ ಯಾರು ಇಲ್ಲದಂತ ಸಂದರ್ಭದಲ್ಲಿ ಮನೆಯನ್ನ ಸೀಸ್ ಮಾಡಿದ್ದಾರೆ. ಮತ್ತೊಂದೆಡೆ ಬೆಳಗಾವಿ ತಾಲೂಕಿನ ತಾರಿಹಾಳ ಅನ್ನೋ ಒಂದು ಗ್ರಾಮದಲ್ಲಿ ಕೂಡ ಬಾಣಂತಿ ಮಹಿಳೆ, ಒಂದು ತಿಂಗಳ ಬಾಣಂತಿ ಮಹಿಳೆಯನ್ನ ಕೂಡ ಮನೆಯಿಂದ ಹೊರೆ ಹಾಕಿರುವಂತದ್ದು ಮತ್ತು ಹರಾಜಿಗೆ ಕೂಡ ಇಟ್ಟಿರುವಂತದ್ದು. ಈಗ ಆ ಕುಟುಂಬ ಕೂಡ ಬೇರೆ ಸಂಬಂಧಿಕರ ಮನೆಯಲ್ಲಿ ಹೋಗಿತ್ತು. ಇದಾದ ನಂತರ ಸಚಿವೆ ಹೆಬ್ಬಾಳ್ಕರ್ ಅವರ ಪುತ್ರ ಅವ್ರ ಜೊತೆಗೆ ಮಾತನಾಡಿ ಅವರನ್ನ ವಾಪಸ್ ಕರೆಸುವ ಕೆಲಸವನ್ನ ಕೂಡ ಮಾಡ್ತಿದ್ದಾರೆ ಮತ್ತು ಪರಿಹಾರದ ಕೊಡುವ ಭರವಸೆಯನ್ನ ಕೂಡ ಮಾಡ್ತಿದ್ದಾರೆ. ಆದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಅಂದ್ರೆ ಈ ಸಬ್ಸಿಡಿ ಹಣದ ಆಸೆಗಾಗಿ ಸಾಕಷ್ಟು ಜನರು ಕೂಡ ಈ ಒಂದು ಫೈನಾನ್ಸ್ ನ ಕಿರುಕುಳಕ್ಕೆ ಏನು ಬಲಿಯಾಗಿರುವಂತದ್ದು ದೃಷ್ಟಿಯಲ್ಲಿ ಗಮನಿಸಬಹುದು.
ನಾವು ತಾಳಿಯನ್ನ ಏನು ಮಾರಿ ಆದ್ರೂ ಕೊಡಿ, ನಮಗೆ ಹಣವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಫೈನಾನ್ಸ್ ಅವರು ಹೇಳ್ತಿದ್ದಾರಂತೆ. ಹೀಗಾಗಿ ಅವರ ಕಿರುಕುಳವನ್ನ ತಪ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ಬಂದು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ ನಿರಂತರವಾಗಿ. ಅಂದ್ರೆ ದುಡಿಯೋ ವರ್ಗ ಏನಿದೆ, ಬಡವರು ಏನಿದ್ರೆ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ. ಬರುವಂತ ಅಂದ್ರೆ ಈಗ ಒಂದ್ ಲಕ್ಷ ರೂಪಾಯಿ ಹಣವನ್ನ ತೆಗೆದುಕೊಂಡ್ರೆ ಅರ್ಧ ಹಣವನ್ನ ನೀವು ಇಟ್ಕೊಳ್ಳಿ, ಉಳಿದಿದ್ದನ್ನ ಯಾವುದೇ ಕಾರಣಕ್ಕೂ ನೀವು ತುಂಬಕ್ಕೆ ಹೋಗ್ಬೇಡಿ ಅನ್ನೋ ನಿಟ್ಟಿನಲ್ಲಿ ಇವರನ್ನ ನಂಬಿಸಿ ಪ್ರತಿ ಏನು ಬೆಳಗಾವಿ ಜಿಲ್ಲೆ ಏನು ಗೋಕಾಕ್ ಇರ್ಬೋದು, ಯಮಕನಮರಡಿ ಇರ್ಬೋದು, ಬೈ ಏನು ಬೈಲಹೊಂಗಲ ಇರ್ಬೋದು, ಜೊತೆಗೆ ಖಾನಾಪುರ ಸೇರಿದಂತೆ ಬಹುತೇಕ ಎಲ್ಲ ತಾಲೂಕಿನಲ್ಲಿ ಕೂಡ ಈ ರೀತಿಯಾಗಿ ಮಹಿಳೆಯರನ್ನೇ ದುಡಿಯೋ ವರ್ಗವನ್ನೇ ಟಾರ್ಗೆಟ್ ಮಾಡಿದೆ. ಈ ರೀತಿಯಾಗಿ ಮಾಡಿದ್ರಿಂದ ನಂಬಿದಂತ ಎಲ್ಲ ಮಹಿಳೆಯರು ವಂಚನೆಗೆ ಒಳಗಿದ್ದಾರೆ. ಮತ್ತು ನನ್ನ ಜೊತೆಗೆ ಅವರು ಇದ್ದಾರೆ, ಅವರನ್ನ ಕೂಡ ನಾನು ಮಾತಾಡ್ತೀನಿ. ಅಮ್ಮ, ಏನ್ ಹೇಳಿ ನಿಮ್ಗೆ ಇದನ್ನ ಮಾಡ್ತಿದ್ರು ಅವರು?
ನಮಗ್ರಿ ಇಪ್ಪತ್ನಾಲ್ಕು ಕಂತೆಲ್ಲ ತುಂಬ್ತಾವ ಅಂತೇಳಿ ದಡ್ಡಿ ಹೊಳ್ಯಾ ಬಂದ್ರಿ ಒಪ್ಪಿಸ್ಕೊಟ್ರಿ. ಒಂದ್ ಬಿಟ್ಟು ನಾಲ್ಕು ಸಂಘ ತಕ್ಕೋರಿ ಅಂತ ಹೇಳ್ರಿ ಅವ್ರ. ನಾವ್ ಅವ್ನ ಮಾತ್ ಕೇಳಿ ಹಂಗಾರ ಇಪ್ಪತ್ನಾಲ್ಕು ಕಂತ್ ತುಂಬ್ತಾ ನಮ್ಗಟ್ ಉಳಿತಾಯ ಆಕತಿ ಮಕ್ಳ ಮರಿಗೆ ಅಂತೇಳಿ ನಾವ ಮಾಡಿದ್ ಖರೆ ಐತ್ರಿ. ಆ ನಂತರ ಎರಡ್ ಕಂತ ಮೂರ್ ಕಂತ ತುಂಬಿದಾನ, ಮುಂದಿನ ಕಂತಿಗೆ ಅಂದ್ರ ಕೊಡದ ಬಿಟ್ಬಿಟ್ಟಾನ್ರ ಅವ್. ಬಿಡ ಅಂತಲೇ ಇವ್ರು ಬಂದ್ ಕಾಸ ಕೊಡ್ಲಿಲ್ಲ, ನಾವ್ ನೀವು ಕೊಡಿರ್ ನಾವೇನ್ ಮಾಡೋನು, ನಮ್ಗೆ ಇಪ್ಪತ್ನಾಲ್ಕು ಕಂತ್ ಸರಿಯಾಳ ಕಟ್ಬೇಕು, ಇಲ್ದಲ್ಲ ಅಂದ್ರ ನೀವ್ ಏನ್ರ ಮಾಡಿರ ಕಟ್ರಿ, ಇದ್ರ ಮಾರಿ ಕಟ್ರಿ, ಇಲ್ದ್ರ ನೀವು ಸತ್ತವಂತ ಮರಣ ಉದ್ದಾರ ಕೊಡ್ರಿ, ನಾವ್ ಬರುದಿಲ್ಲ ನಿಮ್ ಕಡೆ, ಯಾಕಂದ್ರ ನಿಮ್ ಮ್ಯಾಲ ಇನ್ಸೂರೆನ್ಸ್ ಇರ್ತೈತಿ, ನಾವ್ ದುಡ್ಡು ತಗೋತೇವ, ನೀವ್ ಅದನ್ನೆಲ್ಲ ಈಗೆಲ್ಲ ಹೇಳ್ರಿ ನಾವ್ ಕೇಳೋಂಗಿಲ್ಲ, ಆದ್ರ ಕೊಡಬೇಕಂತ ಕಾಸ ಅಟ್ರು ಬಂದ್ ಕಾಸ್ರಿ ನಮ್ಮನ್ನ ಕಸ್ಟಮರು ಇಲ್ದಲ್ಲ ಅಂದ್ರ ನಮ್ಮ ಒಬ್ಬರ ಮನ್ಯಾಗ ಮೀಟಿಂಗ್ ಆಗೈತ್ರಿ, ಆ ಒಟ್ಟ ಮೀಟಿಂಗ್ ಇದ್ದಾರ ಮನ್ಯಾಗ ಕುಂತ್ ಬಿಡ್ತಾರೆ. ನಮ್ ಗಂಡಸರು ಏನಂತಾರು, ಇಂಥದ್ ಮಾಡ್ಬೇಡ ಅಂದ್ರ ಓಡಾಡೆ ಹೋಗಿ ಮಾಡಿದೇರಿ, ರಂಡೇರಿಯಾಗ ಏನ್ ಮಾಡ್ತಾರ ತಗೋರಂತ ನಮಗ ಟ್ರಾನ್ಸ್ಫರ್ ಕೊಡತಾರ್ರಿ. ಮತ್ ಈಗ ಆಮೇಲೆ ಅಂತಾರ ಗಂಡಸರು ಏನಂದ್ರು ಸಹಿ ಮಾಡುದಿಲ್ಲ ಅಂದ್ರು ನಾವ್ ಕರ್ಕೊಂಡೋಗಿ ಏನ್ರ ಲಾಭ ಸಿಗ್ತದಂತೆ ಮಾಡ್ಸಿದೇವ್ರಿ. ಈಗ ಏನ್ರ ಮಾಡ್ಯಾರ ಬಾಂಡ್ಯಾರ ತಿಕ್ಕೋಗ್ ಹೋಗ್ರಿ ಎಲ್ರ ಹೋಗ್ರನ ಅಂತಲೇ ಏನ್ ಮಾಡಿದ್ರಿ, ಈಗ ಗೌಡ್ರ ಕಾಲ್ ಬಿದ್ದೇವ್ರಿ ನಾವ್. ಗೌಡ್ರು ಕರ್ಕೊಂಬಂದ ಈಗ ನಿರ್ಣಯ ಮಾಡಕಂತ ಕರ್ಕೊಂಬಂದಾರ ಅವ್ರಿಂದ.
ಎಷ್ಟ್ ಎಷ್ಟು ಸಾಲ ತಗೊಂಡಿದ್ರಮ್ಮ ಎಲ್ಲಾರು?
ನಾವ್ರಿ ನಾ ಒಬ್ಬಾಕಿ ಎರಡ್ ಲಕ್ಷ ತಗೊಂಡನ್ರಿ.
ಪ್ರತಿಯೊಬ್ರು ಹಿಂಗೆ.
ಹ್ಞೂ ರೀ, ಒಬ್ಬೊಬ್ರು ಎರಡ್ ಎರಡ್ ತಕೊಂಡಾರ್ರಿ, ಒಬ್ಬೊಬ್ರು ನಾಲ್ಕ್ ನಾಲ್ಕು ತಕೊಂಡಾರ.
ಈಗ ಅವ್ರು ಏನು
ನಾವ್ ಒಂದೊಂದ್ ಲಕ್ಷ ಅದ ಎರಡ್ ಎರಡ್ ಲಕ್ಷ ಅದಾರ ನಮ್ಮವ್ರು. ಒಬ್ಬೊಬ್ರ ಒಂದೊಂದ್ ಎರಡ್ ಎರಡ್ ತಕೊಂಡಾರಲ್ಲ, ಅವ್ರದ್ದು ಒಂದ್ ಲಕ್ಷ ಐತ್ರಿ. ಮೂರ್ ಮೂರ್ ತಕೊಂಡಾರ್ದು ದೀಡ್ ಲಕ್ಷ ರೂಪಾಯಿ ಐತ್ರಿ.
ಅಂದ್ರೆ ಈ ಸಂಘದೊಳಗೆ ಸಬ್ಸಿಡಿ ಕೊಡ್ತಾರ ಅಂತ ಹೇಳಿ.
ಹ್ಞೂ ಹ್ಞೂ ರೀ. ಅವ್.
ರಾಜ್ಯದಲ್ಲಿ micro finance ದಂಧೆಕೋರರ ಕಿರಿಕಿರಿ ಮಿತಿ ಮೀರಿದೆ. ಇದ್ರ ವಿರುದ್ಧ republic kannada ನಿರಂತರವಾಗಿ ಅಭಿಯಾನ ಕೂಡ ಶುರು ಮಾಡಿದೆ. ನೊಂದ ಕುಟುಂಬಗಳಿಗೆ ನಮ್ಮ ವರದಿ ಧ್ವನಿಯಾಗಿದೆ.
ರಾಜ್ಯದಲ್ಲಿ ಮಿತಿ ಮೀರಿದ ಬಡ್ಡಿ ಮಕ್ಕಳ ಉಪಟಳ, micro finance ವಿರುದ್ಧ ನೊಂದವರ ಕಳವಳ. Micro finance ಸಾಲು ಸಾಲು ಕಿರುಕುಳದ ಘಟನೆಗಳು ರಾಜ್ಯದಲ್ಲಿ ಸದ್ದು ಮಾಡ್ತಿವೆ. ಈ ಕುರಿತು republic kannada ಅಭಿಯಾನವನ್ನೇ ಶುರು ಮಾಡಿದೆ. ಆ ಮೂಲಕ ಬಡ್ಡಿ ಮಕ್ಕಳ ಬುರುಡೆಗೆ ಬಿಸಿ ಕಾಯಿಸೋಕೆ ನಿಂತಿದೆ.
ಟಾರ್ಚರ್ ಒನ್ ಬೆಳಗಾವಿ, ಬಾಣಂತಿ ಮಗುವನ್ನ ಹೊರಕ್ಕೆ ಹಾಕಿದ್ರು. ಬೆಳಗಾವಿಯ ತಾರಿಹಾಳ ಗ್ರಾಮದಲ್ಲಿ ಮನೆ ಕಟ್ಟಲು ಫೈನಾನ್ಸ್ನಲ್ಲಿ ಸಾಲ ಮಾಡಿದ್ರು. ಗಣಪತಿ ಲೋಹರ್ ಐದು ವರ್ಷದ ಹಿಂದೆ ಐದು ಲಕ್ಷ ಸಾಲ ಪಡೆದಿದ್ರು. ಮೂರು ವರ್ಷ ಹಣ ಕಟ್ಟಿದ್ರು. ನಂತರ ಹೆಂಡತಿಗೆ ಹುಷಾರಿಲ್ಲ, ಮಗಳು ಹೆರಿಗೆಗೆ ಬಂದಿದ್ರು. ಹೀಗಾಗಿ ಆರು ತಿಂಗಳು ಹಣ ಕಟ್ಟಿರ್ಲಿಲ್ಲ. ಇದರಿಂದ ಫೈನಾನ್ಸ್ನವರು ಏಕಾಏಕಿ ಬಾಣಂತಿ ಮಗುವನ್ನ ಮನೆಯಿಂದ ಹೊರಹಾಕಿದ್ದಾರೆ. ಟಾರ್ಚರ್ ಟೂ ಹಾವೇರಿ, ಸಿಎಂಗೆ ಮಾಂಗಲ್ಯ ಸರ ಪೋಸ್ಟ್. ಹಾವೇರಿ ರಾಣಿಬೆನ್ನೂರಿನ ಶೈಲಮ್ಮ ಅನ್ನೋರು ಐವತ್ತು ಸಾವಿರ ಸಾಲ ಪಡೆದಿದ್ರು. ನಂತರ ಮಗನ ಚಿಕಿತ್ಸೆಗೆ ಮತ್ತೆ ಸಾಲ ಮಾಡಿದ್ರು. ಎರಡು ಹಣ ಕಟ್ಟಲಾಗದೆ ಕಂಗಾಲಾಗಿ ಹೋಗಿದ್ರು. ಫೈನಾನ್ಸ್ ಅವರ ಕಾಟ ತಾಳಲಾರದೆ ಇದೀಗ ಸಿಎಂಗೆ ತಾಳಿ ಪೋಸ್ಟ್ ಮಾಡಿ ಅರಿಶಿನ ಕೊಂಬಿನ ತಾಳಿ ಕಟ್ಟಿಕೊಂಡಿದ್ದಾರೆ. ಟಾರ್ಚರ್ ತ್ರೀ ರಾಮನಗರ, ಸಾಲಗಾರರ ಕಾಟ, ಕಿಡ್ನಿ ಮಾರಾಟ. ಫೈನಾನ್ಸ್ ಕಿರುಕುಳಕ್ಕೆ ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಮಹಿಳೆಯೊಬ್ಬರು ಕಿಡ್ನಿ ಮಾರಾಟ ಮಾಡಿದ್ದಾರೆ. ಮಾಗಡಿಯ ಗೀತಾ ಎಂಬ ಮಹಿಳೆಯಿಂದ ಕಿಡ್ನಿ ಮಾರಾಟ ಮಾಡಿದ್ದು ಪತಿಗೆ ಚಿಕಿತ್ಸೆ ಕೊಡಿಸಲು ಸಾಲ ಪಡೆದಿದ್ರು ಅಂತ ಗೊತ್ತಾಗಿದೆ. ಸೂಸೈಡ್ ನಂಬರ್ ಒನ್ ಮೈಸೂರು, ಎರಡು ಸಾವಿರದ ನಾನ್ನೂರ ನಲವತ್ತು ರೂಪಾಯಿ ಕಟ್ಟದಕ್ಕೆ ಸೂಸೈಡ್. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಕಿರಿಜಾಜಿ ಗ್ರಾಮದ ನಿವಾಸಿ ಸುಶೀಲಮ್ಮ ಮಗನಿಗಾಗಿ ನಲವತ್ತು ಸಾವಿರ ಸಾಲ ಪಡೆದಿದ್ರು. ಪ್ರತಿ ತಿಂಗಳು ಎರಡು ಸಾವಿರದ ನಾನ್ನೂರ ನಲವತ್ತು ರೂಪಾಯಿ ಕಟ್ಟಬೇಕಿತ್ತು. ಆದ್ರೆ ಕಳೆದ ಏಳು ತಿಂಗಳಿಂದ ಕಟ್ಟಲು ಆಗಿಲ್ಲ. ಕಟ್ಟದಿದ್ರೆ ಮರ್ಯಾದೆ ತೆಗೆಯುತ್ತೀವಿ ಅಂತ ಹೇಳಿದ್ದಾರೆ. ಆಗ ಮರ್ಯಾದೆಗೆ ಅಂಜಿ ಸುಶೀಲಮ್ಮ ಸೂಸೈಡ್ ಮಾಡಿಕೊಂಡಿದ್ದಾರೆ. ಸೂಸೈಡ್ ನಂಬರ್ ಟೂ ತುಮಕೂರು, ಕಂತು ಕಟ್ಟದಕ್ಕೆ ಬಿತ್ತು ನಾಲ್ಕು ಹೆಣ. ತುಮಕೂರು ಜಿಲ್ಲೆ ತಿಪಟೂರಿನ ಭಾಗ್ಯಮ್ಮ, ತುರುವೇಕೆರೆ ಮಂಜುಳಾ, ತಿಪಟೂರು ಅಡವೀಶ್ ಹಾಗೂ ಸಾದಿಕ್ ಬೇಗಂ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಕೊರಳು ಒಡ್ಡಿದ್ದಾರೆ. ಸೂಸೈಡ್ ನಂಬರ್ ತ್ರೀ ಚಿಕ್ಕೋಡಿ, ಬಾವಿಗೆ ಹಾರಿ ಆತ್ಮಹತ್ಯೆ. ಚಿಕ್ಕೋಡಿ ಹುಕ್ಕೇರಿಯ ಶಿರೂರು ಗ್ರಾಮದ ಸರೋಜಾ ಅವರು ಫೈನಾನ್ಸ್ನಿಂದ ಸಾಲ ಪಡೆದಿದ್ರು. ಎರಡು ಲಕ್ಷದ ಮೂವತ್ತು ಸಾವಿರ. ಆದ್ರೆ ಕಂತು ಕಟ್ಟಲು ಆಗದೆ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮರ್ಡರ್ ಒನ್ ಯಾದಗಿರಿ, ಬಡ್ಡಿ ಮಕ್ಕಳಿಂದ ಹಲ್ಲೆ, ಯುವಕ ಸಾವು. ಮೀಟರ್ ದಂಧೆಕೋರನಿಂದ ಖಾಸಿ ಮೂವತ್ತೈದು ಸಾವಿರ ಸಾಲ ಪಡೆದಿದ್ರು. ಪಾವತಿ ಸ್ವಲ್ಪ ತಡವಾಗಿದ್ದಕ್ಕೆ ಯಾಸೀನ್ ಮಾರಣಾಂತಿಕ ಹಲ್ಲೆ ನಡೆಸಿದ್ರು. ಯಾದಗಿರಿ ನಗರದ ಲಾಡೆ ಜಗಲಿಯಲ್ಲಿ ಘಟನೆ ನಡೆದಿದ್ದು, ಚಿಕಿತ್ಸೆ ಫಲಿಸದೆ ವ್ಯಕ್ತಿ ಪ್ರಾಣ ಬಿಟ್ಟಿದ್ದಾನೆ. ಮನೆಗೆ ಬೀಗ, ಊರೂರೇ ಖಾಲಿ. ಎಸ್ ಚಾಮರಾಜನಗರ, ಮಂಡ್ಯ, ಉಡುಪಿ, ಚಿಕ್ಕಮಗಳೂರು, ಬಾಗಲಕೋಟೆ, ಹಾವೇರಿ ಸೇರಿದಂತೆ ರಾಜ್ಯದ ಹಲವು ಕಡೆ ಜನ ಮನೆಗೆ ಬೀಗ ಹಾಕಿದ್ದಾರೆ. ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ಅದೆಷ್ಟೋ ಜನ ಊರು ಖಾಲಿ ಮಾಡುತ್ತಿದ್ದಾರೆ. ದಿನಕ್ಕೆ ಒಬ್ರು ಇಬ್ಬರಂತೆ ರಾಜ್ಯದಲ್ಲಿ ಮೂವತ್ತಕ್ಕೂ ಹೆಚ್ಚು ಮಂದಿ ಕಳೆದ ಒಂದು ತಿಂಗಳಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸರ್ಕಾರ ಬ್ರೇಕ್ ಹಾಕದೇ ಇದ್ದರೆ ಮತ್ತಷ್ಟು ಜೀವಗಳು ಹಾರಿ ಹೋಗುವ ಸಾಧ್ಯತೆ ಇದೆ. ಸರ್ಕಾರ ಏನ್ ಮಾಡುತ್ತೆ ಅಂತ ಕಾದು ನೋಡಬೇಕಿದೆ. Bureau report, Republic Kannada.